ಮೀನಿದ್ದು ಮಂಡೆ ಉಂಟು. ಫಸ್ಟ್ ಹೆಣ್ಣು ಬೆಕ್ಕು ಬಂತು, ಸ್ವಲ್ಪ ಸೇಲೆ ಮಾಡ್ಕೊಂಡು ಬಂತದು. ಸೇಲೆ ಮಾಡ್ಕೊಂಡು ಬಂದು, ಬೆಕ್ಕು ಯಾವತ್ತು ನೋಡಿದಿರಾ ಫಸ್ಟ್ ಲೆಫ್ಟ್ ಹ್ಯಾಂಡಿಗೆ ಹಾಕುದು ನೋಡಿದ್ದೀರಾ? ನೋಡಿಲ್ವಾ? ಇವತ್ತು ಮನೆಯಲ್ಲಿ ಹೋಗಿ ಬೆಕ್ಕತ್ರ ಕೇಳಿ ಆಯ್ತಾ. ಬೆಕ್ಕು ಲೆಫ್ಟ್ ಹ್ಯಾಂಡಲ್ಲಿ ಮೀನಿನ ಮಂಡೆಗೆ ಕೈ ಹಾಕ್ಲಿಕ್ಕೆ ಬಂತು. ಅವಳಿಗೆ ಒಬ್ಳಿಗೆ ಟೆನ್ಷನ್, ಯಬ್ಬ ಅವ್ರು ನನ್ನನ್ನೇ ನೋಡ್ತಿದ್ದಾರೆ ಅಂತೆ. ಬೆಕ್ಕು ಬೆಕ್ಕಾಯ್ತಾ? ಅದು ನಿನ್ನದಲ್ಲ, ಅದು ನನ್ನದು. ಇಷ್ಟೇಳುವಾಗ ನಮ್ಮ ಗಂಡು ಬೇಕೇನು ಕಮ್ಮಿಯಾ? ಗಂಡು ಬೆಕ್ಕು ಶುರು ಮಾಡ್ತು, ಅದು ನಿನ್ನದಲ್ಲ. ಇಷ್ಟಾಗ ಇಬ್ರು ಫೈಟ್ ಫೈಟ್ ಮಾಡಿ ಓಡಿದ್ರೆ ಇಷ್ಟೊತ್ತಿಗೆ ನಮ್ಮ ಮನೆಯಲ್ಲಿ ಒಂದು ಸಣ್ಣ ನಾಯಿ ಮರಿತು ಓಡ್ಕೊಂಡು ಬಂತು ಮೀನಿನ ಮಂಡೆಗೆ ಬಾಯಿ ಹಾಕುವಂತ. ಮೀನಿನ ಮಂಡೆಗೆ ಬಾಯಿ ಹಾಕ್ಬೇಕಾದ್ರೆ ಹತ್ರದಲ್ಲೊಂದು ದೊಡ್ಡ ನಾಯಿ ಇತ್ತು. ನೀನ್ಯಾಕೆ ಓಡುದ ಮನೆಯಲ್ಲಿ? ದೊಡ್ಡ ನಾಯಿ ಬಂದು ಜೋರು ಮಾಡ್ತದೆ, ಹಲ್ಲು ತೋರಿಸಿ. ಇಷ್ಟು ಹಲ್ಲು ತೋರಿಸುವಾಗ ಮರಿ ನಾಯಿ ದೊಡ್ಡ ನಾಯಿ ಹತ್ರ ಒಂದು ಪ್ರಶ್ನೆ ಕೇಳ್ತದೆ, ಎಂತ ಗೊತ್ತುಂಟಾ? ನಿಮ್ಮ ಟೂತ್ ಪೇಸ್ಟಲ್ಲಿ ಉಪ್ಪಿದೆಯೇ ಅಂತ. ಎಲ್ಲರೂ ಹೇಗಿದ್ದೀರಿ? ಅದೇ ಸರ್ ಮಾತ್ರ 1000 ಚಿಲ್ಲರೆ ಚಪ್ಪಾಳೆ ಬರ್ಬೇಕು ಹೇಳಿದ್ರೆ ಮಾತ್ರ ಸೌಂಡ್ ಅಲ್ಲ ನಿಮ್ಮದು. ಇದ್ದೀರಿ ಇಲ್ಲ. ಮೊದಲನೇದಾಗಿ ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರಿಗೆ ವಂದಿಸುತ್ತಾ, ಹಾಗೆ ವೇದಿಕೆಯ ಮುಂಭಾಗದಲ್ಲಿರುವಂಥ ಗುರುಗಳಿಗೆ ಎಲ್ರಿಗೂ, ಹಾಗೆ ವಿದ್ಯಾರ್ಥಿಗಳಿಗೆ ವಂದಿಸುತ್ತಾ, ಇವತ್ತಿನ ಸುಂದರ ಕಾರ್ಯಕ್ರಮ ಜನತಾ ದಿಬ್ಬಣಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ಮೊದಲನೇದಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಏನಿಲ್ಲ, ನಾನು ಜಾಸ್ತಿ ಭಾಷಣ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲೇ ಯಾರು ಭಾಷಣದಲ್ಲಿ ರಾಷ್ಟ್ರ ಮಟ್ಟಕ್ಕೆ ಹೋಗಿದ್ದಾರೆ ಅಂತ. ಇನ್ನು ನನ್ನ ಭಾಷಣ ಕೇಳಿ ನನ್ನನ್ನು ಹೊರಗಡೆ ಹಿಡ್ಕೊಂಡು ಮಾತಾಡ್ಸೋದು ಬೇಡ. ಅಲ್ಲ, ನನಗೆ ಒಂದು ಡೌಟ್ ಆಗಿದೆ, ಏನು ಗೊತ್ತಾ? ನಿಮ್ಗೇನು ಇವತ್ತು ಸೀರಿಯಸ್ ಆಗಿ ಕೂತ್ಕೋಬೇಕಂತ ಹೇಳಿದಾರಾ? ಎಸ್, ಅದೇ ಗೊತ್ತಾಯ್ತು. ನೀವೀಗ ಸ್ವಲ್ಪ ಮೈ ಚಳಿ ಬಿಟ್ಟು ಕೂತ್ಕೊಳ್ಳಿ, ನಾನು ಮಾತಾಡೋದಾಯ್ತಾ? ಈಗ ಮೈ ಚಳಿ ಬಿಡ. ಹಾಗೆ ಯಾವತ್ತೇನು ಗೊತ್ತುಂಟಾ ಅಣ್ಣ, ನಿಮ್ಮದು ಚಳಿ ಜಾಸ್ತಿ ಆಯಿತು, ನನಗೆ ಚಳಿ ಕೂರಿಸ್ತಾರ ಅಂತ. ಇಲ್ಲ, ಏನು ಗೊತ್ತುಂಟ, ಇವತ್ತಿನ ಕಾರ್ಯಕ್ರಮನೇ ನಿಮ್ಮದು ಕಾರ್ಯಕ್ರಮ ಜನತಾ ದಿಬ್ಬಣ. ಯಾಕಂತ ಹೇಳಿದ್ರೆ ನಿಮ್ಮ ಪ್ರತಿಭೆಯನ್ನು ಇವತ್ತು ವೇದಿಕೆ ಮೇಲೆ ತೋರಿಸ್ತಿದ್ದೀರಾ. ಯಾರು ವೇದಿಕೆ ಮೇಲೆ ತೋರಿಸ್ತಾರೋ, ತೋರಿಸ್ಲಿಕ್ಕೆ ಯಾರಿಗೆ ಆಗೋದಿಲ್ಲ, ಅವ್ರು ತೋರಿಸುವವರಿಗೆ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ಮಾಡಿ ಜೋಶ್ ಕೊಡಿ ಅಂತ ಕೇಳ್ತೇನೆ. ಹಾಗೆ ನಾನು ಸಹ ಮಾತಾಡ್ತಿದ್ದೇನೆ, ಸ್ವಲ್ಪ ತಪ್ಪಿದ್ರೆ ಜೋಶ್ ಕೊಡಿ, ತಪ್ಪಿದ್ರೆ ತಪ್ಪಿ ಸರಿಯಾದರೆ ಸಹ ಜೋಶ್ ಕೊಡಿ, ಆಯಿತಾ?
ಎಂತ ಜೋಶ್ ಕೊಡ್ತೀರಾ? ನೋಡಿ, ಈ ಥರ ಜೋಶ್ ಕೊಟ್ಟಾಗ ವೇದಿಕೆ ಮೇಲೆ ಒಬ್ಬ ಬಂತು ನಿಂತು ಅವನ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಆಗ್ತದೆ ಅಂತ ಹೇಳ್ತೇನೆ. ಈ ಥರ ವೇದಿಕೆಗಳು ಸಿಕ್ಕಾಗ ಪ್ರತಿಯೊಬ್ಬರು ಉಪಯೋಗ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಾನು ಕೂಡ ಕಾಮಿಡಿ ಕಿಲಾಡಿಗೆ ಹೋಗಿದ್ದೆ. ನಾನು ಕಾಲೇಜ್ ಡೇಸಲ್ಲಿ ಕಾಮಿಡಿ ಸ್ಕಿಟ್ಗಳನ್ನು ಮಾಡ್ತಿದ್ದೆ. ಫಸ್ಟ್ ಫಸ್ಟ್ ಹೀಗೆ ಸ್ಟೇಜಿಗೆ ಹೋಗಲಿಕ್ಕೆ ಭಯ, ಫ್ರೆಂಡ್ಸ್ ದುಡಿದು ಹೋಗ ಅಂತ. ಹಾಗೆ ಹಿಂದ್ಗಡೆ ಒಂದು ಫ್ರೆಂಡ್ಸ್ 4 ಜನ ಇದ್ದರೆ ನಾವು ಮುಂದೆ ಬರ್ತೇವೆ ಹೇಳ್ತಾರೆ. ಹಾಗೆ ನೀವು ಸಹ ಫ್ರೆಂಡ್ಸ್ ನಿಮ್ಮನ್ನು ದೂಡ್ತಾರೆ ಈ ಕಡೆ ಎಲ್ಲ ಸ್ಟೇಜಿಗೆ ಬನ್ನಿ ಬನ್ನಿ ಅಂತ, ಎಂತ ಕೆಳಗೆ ದೂಡ್ತಾರೆ ಬಿಲ್ಡಿಂಗಿಂದ ಅಂತ ಫ್ರೆಂಡ್ಸ್ ಸಹ ಇರ್ತಾರೆ. ಏನಿಲ್ಲ, ಈ ಥರ ವೇದಿಕೆಗಳು ಸಿಕ್ಕಾಗ ಉಪಯೋಗ ಮಾಡ್ಕೊಳ್ಳಿ. ಈಗ ನಾನು ಕಾಮಿಡಿ ಕಿಲಾಡಿಗೆ ಹೋಗಬೇಕಾದ್ರೂ ಅಷ್ಟೇ ಸಣ್ಣ ಸಣ್ಣ ಕಾಮಿಡಿಯಾಗಿ ಮಿಮಿಕ್ರಿ ಮಾಡ್ತಿದ್ದೆ, ಸ್ಕಿಟ್ಗಳನ್ನು ಮಾಡ್ತಿದ್ದೆ. ಕಾಲೇಜಲ್ಲಿ ಸಿಕ್ಕಿರುವಂಥ ವೇದಿಕೆಯನ್ನು ಸಿಕ್ಕಾಗ ಉಪಯೋಗ ಮಾಡ್ಕೊಂಡಿದ್ರಿಂದ ನಾನು ಕೂಡ ಧೈರ್ಯವಾಗಿ ಜೀ ಕನ್ನಡಕ್ಕೆ ಹೋಗಿ ಆಡಿಷನ್ ಕೊಟ್ಟಲ್ಲಿ ಸೆಲೆಕ್ಟ್ ಆಗಿ ಅವತ್ತಿಂದ ನಾನು ಇವತ್ತಿನವರೆಗೂ back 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 back. Zee ಕನ್ನಡದಲ್ಲಿ ಆನಂದ್ ಗುರೂಜಿ ಹೇಳಿದ್ದಾರೆ, ಆಷಾಢ ಕಳೆದು ಶ್ರಾವಣ ಶುರುವಾದರೆ ನನ್ನ ಮಗ ಹೇಗೆ ಬರ್ತಾನೆ ನೋಡು, ಎಲ್ರು ಹೇಳಿ ಹೇಗೆ ಬರ್ತಾನೆ? ಸಬಾಸ್. ಆದ್ರೆ ನನಗೆ ಖುಷಿ ಆಗೋದೇನು ಗೊತ್ತಾ, ಚೇರ್ ಸ್ವಲ್ಪ ಎತ್ತರದಾಗುಂಟಲ್ಲಿ, ಕೆಲವರು ಹಿಂದೆ ಕೂತವ್ರು ಹೀಗೆ ಹೀಗೆ ಇಲ್ಲಿ ನಿಂತಿದ್ದೀರಿ. ನೀವು ಮೊದಲೇ ಕುಳ್ಳ ಆಗಿದ್ರೆ ಮುಂದೆ ಬಂದು ಕೂರ್ಬೇಕಲ್ಲ ನೀವು. ಹಾಗೆ ಎಲ್ಲರ ಮುಖ ಕಾಣಿಸ್ತಿಲ್ಲ, ಬರೀ ತಲೆ ಕಾಣಿಸ್ತುಂಟು ನನಗೆ. ಅಣ್ಣ ಲೈಟ್ ಆ ಕಡೆ ಏನಾದರೂ ಉಂಟಾ? ಆ ಕಡೆ ಲೈಟ್ ಇಲ್ವಾ? ನಾನೇ ಲೈಟ್ ಹಾಕ್ಬೇಕಾ ಅಂತ. ಹೀಗೆ ಮುಖ ಕಾಣಬೇಕು ಅಣ್ಣ, ಇದು ಬೇಡ ಲೈಟ್ ಬೇಕಾದ್ರೆ ಆ ಕಡೆ ಮುಖ ತೋರಿಸಿ ನನಗೆಲ್ಲ. ಆಹಾ, ಎಂತ ಚಂದ ಚಂದದ ಮುಖ ಉಂಟು ಮಾರೆ ಎಲ್ಲ. ಈ ಥರ ಮುಖ ಕಾಣಿಸ್ಬೇಕು, ಯಾಕೆ ಗೊತ್ತಾ, ನಾವು ಮಾತಾಡುವಾಗ ನಮಗೆ ಜೋಶ್ ಕೊಡೋದು ಯಾರಂತ ಗೊತ್ತಾಗಬೇಕಲ್ಲ. ಈ ನೀನು ಯಾಕೆ ಮಾರೆ ಸೀರಿಯಸ್? ಒಬ್ಬ ಸೀರಿಯಸ್ ಅಲ್ಲಿದ್ದಾನೆ, ಸೀರಿಯಸ್ ಇರಬೇಡ, ಆರಾಮಾಗಿರಿ ಆಯ್ತಾ. ಇವತ್ತು ನಿಮ್ಮದೇ ಫಂಕ್ಷನ್, ಜನತಾ ದಿಬ್ಬಣ. ಹೇಗೂ ನಮ್ಮನ್ನ ಮದುವೆ ದಿಬ್ಬಣ ಕರ್ಕೊಂಡು ಬಂದ್ರಿ. ಒಳಗೆ ಬರ್ಬೇಕಾದ್ರೆ ನೀವೆಲ್ಲ ಸೈಲೆಂಟ್ ಆಗಿದ್ರಿ, ನನಗೆ ಭಯ ಆಯ್ತು ಒಂದ್ಸಲ. ನಾವು ಕಾಲೇಜ್ ಡೇಸಲ್ಲಿ ಹೋಗ್ಬೇಕಾದ್ರೆ ಹೀಗೆ ಕ್ಲಾಸಿಗೆ ಹೋಗ್ಬೇಕಾದ್ರೆ ಸೀರಿಯಸ್ ಆಗಿ ಹೋಗ್ತಿದ್ದೇವಲ್ಲ, ಅದೇ ಥರ ಫೀಲ್ ಆಯ್ತು ಸ್ವಲ್ಪ. ಈಗ ನಿಮ್ದೆಲ್ಲ ಬ್ಯಾಟ್ರಿ ಸ್ವಲ್ಪ ನೀವು ಆ ಕಡೆ ನೋಡಬೇಡಿ, ಅವ್ರೇನು ಮಾಡೋದಿಲ್ಲ, ನಾನಿದ್ದೇನೆ ಇಲ್ಲಿ ಆಯ್ತಾ. ಆದರೆ ನಾನು ಹೋದ್ಮೇಲೆ ಏನಾದರೆ ನಾನಿಲ್ಲ, ಓಕೆನಾ? ಇವತ್ತು ನಿಮ್ಮದೇ ಕಾರ್ಯಕ್ರಮ, ಎಂಜಾಯ್ ಮಾಡಿ ಅಂತ ಹೇಳ್ತಾ, ಏನಿಲ್ಲ, ನನಗೆ ಜಾಸ್ತಿ ಸೀರಿಯಸ್ ಆಗಿ ಮಾತಾಡಲಿಕ್ಕೆ ಬರೋದಿಲ್ಲ, ಒಂದೆರಡು ಮಿಮಿಕ್ರಿ ಮಾಡ್ತೇನೆ. ಖುಷಿ ಆದರೆ ಚಪ್ಪಾಳೆ ಹೊಡೀರಿ ಆಯ್ತಾ, ಖುಷಿ ಆಗದಿದ್ರು ಹೊಡೀರಿ, ನನಗೆ ಸಮಾಧಾನ ಆಗ್ತದೆ. ಆಯಿತು, ಈ ಹಸು ಮತ್ತೆ ಹೋರಿ ಕಿಸ್ಕೊಡೋದು ನೋಡಿದ್ದೀರಾ? ನೀನು ಎಲ್ಲಿ ನೋಡಿದ್ದು? ಎಲ್ಲದಕ್ಕೂ ಮಾಡುದಲ್ಲ, ನೀನು ಅಷ್ಟು ಪುರ್ಸೋತಿಯಲ್ಲಿದ್ಯಾ, ಇಲ್ಲಿ ಓದ್ಲಿಕ್ಕೆ ಬರೋದ, ಅಲ್ಲಿ ದನದ ಕೊಟ್ಟಿಗೆ ಹೋಗುದ ನೀನು ಅಂತ ಎಲ್ಲದಕ್ಕೂ. ಅವನ ಹತ್ರ ಹೇಳಿದ್ದು ಹೇಳಿದ್ದು ಜ್ಯೂಸ್ ಕೊಡಿ ಅಂತ, ಅಣ್ಣ ನನಗೆ ಜ್ಯೂಸ್ ಕುಡಿಸ್ತಾನ ಅಂತ. ಆಯ್ತು, ಹಸು ಮತ್ತೆ ಹೋರಿ ಕಿಸ್ ಕೊಟ್ರೆ ಹೇಗಿರ್ತದೆ ಅಂತ. ಹೆಣ್ಣು ದನದ ಹೆಸರು ಸುಮ. ಏನ್ ಹೆಸರು? ಇಲ್ಲಿ ಯಾರು ಸುಮ ಇಲ್ಲಲ್ಲ, ಹೊರಗಡೆ ಹೋದ್ಮೇಲೆ ಹೊಡೆದ್ರೆ ನನಗೆ. ಹೆಣ್ಣು ದನವನ್ನು ಇವತ್ತು ಕಟ್ಟಿ ಹಾಕಿದೆ, ಹೊರಗಡೆ ಬಿಡಲಿಲ್ಲ, ಸುಮ ಒಳಗಿದ್ದಾಳೆ. ಆ ಕಡೆಯಿಂದ ಒಂದು ಹೋರಿ ಬಂತು.
ಆ ಕಡೆಯಿಂದ ಒಂದು, ಏ ನೀನು ಬಗ್ಗಬೇಡ ಮಾರ್ರೆ, ನೀನಲ್ಲ ನಮ್ಮ ಮನೆಯಲ್ಲಿ ಅಣ್ಣ ಬಗ್ಗುತ್ತಿದ್ದಾನೆ ಟೆಕ್ನಿಷಿಯನ್. ಹೋರಿ ಬಂದು ಸುಮನನ್ನ ಕರೆದೊಂದು ಫ್ಲೈಯಿಂಗ್ ಕಿಸ್ ಕೊಡ್ತದೆ. ಹೇಗೆ ಗೊತ್ತುಂಟ? ಸುಮ ಅಲ್ಲಿದ್ದಾಳೆ, ನೋಡ್ತಾ ಉಂಟು, ಹೋರಿ ಕರೆಯುದು. ಓ ಹೇಗೆ ಹೇಗೆ ಅಣ್ಣ, ಇಷ್ಟೊತ್ತು ಕಟ್ಟಿ ಹಾಕಿದಾಗಿತ್ತು ಇವರನ್ನೆಲ್ಲ, ಈಗ ಹಗ್ಗ ಬಿಟ್ಟಾಗೆ ಆಯ್ತು ಸ್ವಲ್ಪ ಆಯ್ತು. ತುಂಬ ಅರ್ಜೆಂಟ್ ಇದ್ದೊಂದು ಹೋರಿ ಉಂಟು ಇಲ್ಲಿ. ಆಯ್ತಾ? ಹೋರಿ ಸುಮನನ್ನ ಕರೀತದೆ, ಸುಮಾ. ಓ ಇಲ್ಲಿ ಓ ಹೇಳ್ತೀರಲ್ಲ, ಸುಮಾ. ಇಷ್ಟು ಕೊಟ್ಟದ್ದೇ ಕೊಟ್ಟದ್ದು ಸುಮನಿಗೆ ಖುಷಿ ಐತೆ. ಆ ಕಳ ಹೋರಿ ನನಗೆ ಕಿಸ್ ಕೊಟ್ಟದಂತ ಆ ಕಡೆ ಕಡೆ ಹುಡುಕ್ತದೆ, ಯಾರು ಇರುದಿಲ್ಲ. ಸುಮ ಕೂಡ ರಿಟರ್ನ್ ಕಿಸ್ ಕೊಡ್ತದೆ, ಗೊತ್ತುಂಟಾ? ಇಷ್ಟೆಲ್ಲ ಆ ಕಡೆ ಈ ಕಡೆ ಇವ್ರದ್ದು ಆಗ್ಬೇಕಾದ್ರೆ ಮಿಡ್ಲಲ್ಲಿ ಒಂದು ಕರು ಇತ್ತು, ಈ ಮೇಡಮ್ ತರ ಸೈಲೆಂಟ್ ಆಗಿತ್ತು. ಆಯ್ತಾ? ಕರು ನೋಡ್ತುಂಟು, ಕರು ಇದು ಡೈಲಾಗ್ ಏನು ಗೊತ್ತುಂಟಾ? ಎಬೆ ಎಬೆ. ಆಯ್ತು, ಇಷ್ಟೆಲ್ಲ ಆಗ್ಬೇಕಾದ್ರೆ ಕೋಳಿಗೆ ಮೊಟ್ಟೆ ಬಂದ್ರೆ ಹೇಗೆ ಇಡ್ತದೆ? ಅಲ್ಲ ಮಾರೆ, ಹೇಗೆ ಇಡ್ತದೆ ಕೇಳುದು, ಹೇಗೆ ಮಾಡ್ತದೆಲ್ಲ ಕೇಳಿದ್ದು ನಾನು. ಕೋಳಿಗೆ ಮೊಟ್ಟೆ ಬಂದ್ರೆ ಹೇಗೆ ಇಡ್ತದೆ? ಯಾಕೆ ಆ ಕಡೆಯವರು ಮೊಟ್ಟೆ ತಿನ್ನೋರು ವೆಜ್ಜ ನೀವೆಲ್ಲ? ಕೋಳಿ ಹೇಗೆ ಮೊಟ್ಟೆ ಇಡ್ತದೆ? ನಿಮ್ಮನೆ ಕೋಳಿ ಮೊಟ್ಟೆ ಇಡುದಿಲ್ವಾ? ಪಾಪ. ಆಯ್ತು, ಕೋಳಿಗೆ ಮೊಟ್ಟೆ ಬಂದ್ರೆ ಮನೆಯವರನ್ನು ಯಾವ ರೀತಿ ಕರೀತದೆ ಅಂತ. ಈಗ ಒಬ್ರು ಅಕ್ಕ ಕೂತ್ ಅಲ್ಲಿ ಇದ್ದಾರೆ, ಕೋಳಿಗೆ ಮೊಟ್ಟೆ ಅರ್ಜೆಂಟ್ ಆಯ್ತಾ? ಅಲ್ಲ ನೀವು ನೆಗಡ್ದೆ ಅಂತ ಅದಕ್ಕೊಂದು ಅರ್ಜೆಂಟಲ್ಲಿ ಮೊಟ್ಟೆ ಬರ್ಲಿಕ್ಕಿಲ್ಲ, ಇರಿ, ಅದಕ್ಕೆ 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 ಅರ್ಜೆಂಟ್ ಇರಿ. ಕೋಳಿಗೆ ಮೊಟ್ಟೆ ಬರ್ತುಂಟು, ಮನೆಯವರನ್ನು ಕರೀದು, ಅಕ್ಕ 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 ಎಲ್ಲಿ ಇಡುದಕ್ಕ? ಏಯ್ ಅದರ ನೋವು ಅದಕ್ಕೆ ಮಾರೆ, ಕಿರಿಚಬೇಡಿ, ಮೊಟ್ಟೆ ರಿಟರ್ನ್ ಹೋಗ್ತದೆ. ಆಯ್ತು, ಮತ್ತೆ ಕರಿತ, ಅಕ್ಕ ಎಲ್ಲಿ ಇಡುದಕ್ಕ? ಅಬ್ಬಾ ಆಗ್ತಿಲ್ಲ ಆಗ್ತಿಲ್ಲ ಅಕ್ಕ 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 ಒಂದು ಕಾವಲಿ ಆದ್ರೂ ತನ್ಯಕ್ಕ ಆಮ್ಲೆಟ್ ಮಾಡು ಅಕ್ಕ. ಬಿತ್ತ ಬಿತ್ತ ಆಫ್ ಬಾಯ್ಲ ನೋಡಿವ, ಅದು ಮೊಟ್ಟೆನೇ ಇಟ್ಟಿಲ್ಲ, ಆಫ್ ಬಾಯ್ಲ್ ಅಂತೆ. ಆಯ್ತು, ಇಷ್ಟೆಲ್ಲ ಆಗ್ಬೇಕಾದ್ರೆ ಈ ಕಡೆ ಭೂತಕೋಲದ್ದು ವಾದ್ಯ ಕೇಳಿದಿರಲ್ವಾ? ಹೇಗೆ ಉತ್ತರ ಅಂತ? ಹೇಗೆ ಉತ್ತಾರೆ? ಅಲ್ಲ, ಬಾಯಲ್ಲಿ ಊದುದು. ಆಯ್ತಾ? ಫಸ್ಟಿಗೆ ಶ್ರುತಿ ಊದ್ಲಿಕ್ಕೆ ಮುಂಚೆ ಶ್ರುತಿ ಗೊತ್ತಾಯ್ತಾ? ಶ್ರುತಿ ಯಾರಂತ ನಿಮ್ಗೆ ಈ ಸೈಡ್ ಅವ್ರಿಗೆ ಪಕ್ಕ ಗೊತ್ತಾಗ್ತಿದೆ ನಿಮ್ಗೆಲ್ಲ. ಆಯ್ತು, ಫಸ್ಟ್ ಶ್ರುತಿ ಅವರು ಶುರು ಮಾಡಿದ್ರು.
ಆಯ್ತು, ಎಲ್ಲ ಪ್ರಸಾದ ತಗೊಳ್ಳಿಕ್ಕೆ ಬನ್ನಿ. ಆಮೇಲೆ ಏನಿಲ್ಲ, ಲಾಸ್ಟ್ ಟೈಮ್ ಒಂದು ಹಾಡು ನೋಡಿದ್ರೆ ಜೀ ಕನ್ನಡದಲ್ಲಿ ಹಾಡು ಬರೆದಿದ್ದೆ ನಾನು. ಯಾವುದು ಹೇಳುದು ಎಲ್ಲದಕ್ಕೆ. ಆಯ್ತು, ನಿಮ್ಮಂಥವ್ರು ಹೇಳಲಿಕ್ಕೆ ಬೇಕು, ಆಗ ನನಗೆ ಸ್ವಲ್ಪ ಜೋಶು ಬರೋದು. ಹೇಗೆ ಹೇಳಿ ನೋಡ, ಇದು ಅಲ್ಲ ಆಗಿದೆ ಕೋಣ ಥರ. ಆಯ್ತು, ಈ ಬೆಕ್ಕು ಎರಡು ಮೀನ್ ತಿನ್ಲಿಕ್ಕೆ ಜಗಳ ಮಾಡಿದರೆ ಹೇಗಿರ್ತದೆ ಅಂತ, ಹೇಗಿರ್ತದೆ? ಎಲ್ಲ ಬೆಕ್ಕಿದ್ದು ಫ್ಯಾಮಿಲಿಯ ನೀವು. ಆಯ್ತು, ಮೀನಿದ್ದು ಮಂಡೆ ಅಲ್ಲಿ ಉಂಟು, ಗಂಡು ಮತ್ತೆ ಹೆಣ್ಣು ಬೆಕ್ಕು ಜಗಳ ಆಡಿದ್ರೆ ಹೇಗಿರ್ತದೆ ಅಂತ. ಹೆದರಿಸಬೇಡ ಮಾರೆ, ಬೆಕ್ಕು ಸ್ವಲ್ಪ ಹಾರ್ಟ್ ಪೇಷೆಂಟ್. ಆಯ್ತಾ, ಬೆಕ್ಕು ಎರಡು ಜಗಳ ಮಾಡ್ತದೆ, ಮೀನಿದ್ದು ಮಂಡೆ ಉಂಟು. ಫಸ್ಟ್ ಹೆಣ್ಣು ಬೆಕ್ಕು ಬಂತು, ಸ್ವಲ್ಪ ಸೇಲೆ ಮಾಡ್ಕೊಂಡು ಬಂತದು. ಸೇಲೆ ಮಾಡ್ಕೊಂಡು ಬಂದು, ಬೆಕ್ಕು ಯಾವತ್ತು ನೋಡಿದಿರಾ ಫಸ್ಟ್ ಲೆಫ್ಟ್ ಹ್ಯಾಂಡಿಗೆ ಹಾಕುದು ನೋಡಿದ್ದೀರಾ? ನೋಡಿಲ್ವಾ? ಇವತ್ತು ಮನೆಯಲ್ಲಿ ಹೋಗಿ ಬೆಕ್ಕತ್ರ ಕೇಳಿ. ಆಯ್ತಾ, ಬೆಕ್ಕು ಲೆಫ್ಟ್ ಹ್ಯಾಂಡಲ್ಲಿ ಮೀನಿನ ಮಂಡೆಗೆ ಕೈ ಹಾಕ್ಲಿಕ್ಕೆ ಬಂತು. ಅವಳಿಗೆ ಒಬ್ಳಿಗೆ ಟೆನ್ಷನ್, ಯಬ್ಬ ಅವ್ರು ನನ್ನನ್ನೇ ನೋಡ್ತಿದ್ದಾರೆ ಅಂತೆ. ಬೆಕ್ಕು ಬೆಕ್ಕಾಯ್ತಾ?
ಅದು ನಿನ್ನದಲ್ಲ, ಅದು ನನ್ನದು.
ಇಷ್ಟೇಳುವಾಗ ನಮ್ಮ ಗಂಡು ಬೆಕ್ಕೇನು ಕಮ್ಮಿಯಾ? ಗಂಡು ಬೆಕ್ಕು ಶುರು ಮಾಡ್ತು,
ಅದು ನಿನ್ನದಲ್ಲ.
ಇಷ್ಟಾಗ ಇಬ್ರು ಫೈಟ್ ಫೈಟ್ ಮಾಡಿ ಓಡಿದ್ರೆ ಇಷ್ಟೊತ್ತಿಗೆ ನಮ್ಮ ಮನೆಯಲ್ಲಿ ಒಂದು ಸಣ್ಣ ನಾಯಿ ಮರಿತು ಓಡ್ಕೊಂಡು ಬಂತು ಮೀನಿನ ಮಂಡೆಗೆ ಬಾಯಿ ಹಾಕುವಂತ. ಮೀನಿನ ಮಂಡೆಗೆ ಬಾಯಿ ಹಾಕ್ಬೇಕಾದ್ರೆ ಹತ್ರದಲ್ಲೊಂದು ದೊಡ್ಡ ನಾಯಿ ಇತ್ತು. ನೀನ್ಯಾಕೆ ಓಡುದ ಮನೆಯಲ್ಲಿ? ದೊಡ್ಡ ನಾಯಿ ಬಂದು ಜೋರು ಮಾಡ್ತದೆ, ಹಲ್ಲು ತೋರಿಸಿ. ಇಷ್ಟು ಹಲ್ಲು ತೋರಿಸುವಾಗ ಮರಿ ನಾಯಿ ದೊಡ್ಡ ನಾಯಿ ಹತ್ರ ಒಂದು ಪ್ರಶ್ನೆ ಕೇಳ್ತದೆ, ಎಂತ ಗೊತ್ತುಂಟಾ? ನಿಮ್ಮ ಟೂತ್ ಪೇಸ್ಟಲ್ಲಿ ಉಪ್ಪಿದೆಯೇ ಅಂತ. ಇದಕ್ಕೆ ಸಿಟ್ಟು ಬಂದು ಹಿಂದಿಯಲ್ಲಿ ಬರ್ತದೆ, ಜಾವ್ ಜಾವ್, ಬೆಳಿಗ್ಗೆ ರಸ್ಕ ತಿನ್ಲಿಕ್ಕೆ ಬಿಡ್ಲಿಲ್ಲ, ಈಗ ಬಿಡುದಿಲ್ಲ, ಜಾವ್ ಜಾವ್. ಇಷ್ಟು ಹಿಂದಿಯಲ್ಲಿ ಬರುವಾಗ ಮರಿನಾಯಿ ಸಹ ಹಿಂದಿಯಲ್ಲಿ ಡೈಲಾಗ್ ಹೇಳ್ತದೆ, ಏನು ಗೊತ್ತುಂಟಾ? ನಹಿ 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 ಅಂತ. ಇಷ್ಟೆಲ್ಲ ಮಾಡಿದ್ರು ನಿಮ್ಗೆ ಹೇಳಿದ್ನಲ್ಲ, ಖುಷಿ ಆದ್ರೆ ಓಕೆ, ಕೊನೆಯದಾಗಿ ಒಂದು ಲಾಸ್ಟ್ ಟೈಮ್ ಒಂದು ಪಾಪ ನಮ್ಮ ಸಾಹಿತ್ಯಗಾರರು ಇಲ್ಲರಿ ಇದ್ದಾರೆ ಪಾಪ, ನಾನು ಅವರೆಲ್ಲ ಪಾಪ ಎಷ್ಟು ನಿದ್ದೆಗೆಟ್ಟು ರಾತ್ರಿ ಪೂರ್ತಿ ಎಲ್ಲ ಕೂತು ಸಾಹಿತ್ಯ ಬರೀತಾರೆ. ನಾವೆಲ್ಲ ಸ್ವಲ್ಪ ಹಾಳು ಮಾಡಿದ್ವಿ. ಬಟ್ ಸರ್ ನಿಮ್ಮದು ಸಾಂಗ್ ಅಲ್ಲ ಇದು, ಸಂಚಿತ್ ಹೆಗ್ಡೆ ಅವ್ರದ್ದು ಬಂದಿತ್ತಲ್ಲ, ಯಾವುದು? ಯಾವ್ದಾ? ನಿನ್ನ ಹೆಸರೆಂತ? ಹೆಸರೆಂತ? ಏನ? ಎಂತ ಹೆಸರು? ಬೀಡಿಗಂಗಾ. ಹೌದಾ? ಅರ್ಜುನ. ಅರ್ಜುನ ಒಳ್ಳೆ ಅಲ್ಲಿಂದ ಬಾಣ ಬಿಡ್ತಿದ್ದಾನೆ ನನಗೆ. ಆಯ್ತು, ಅದೊಂದು ಹಾಡು ಹಾಡ್ತೇನೆ. ಹಾಡ್ಲಾ? ನೋಡಿದ್ದೀರಾ ಅದನ್ನು? ಟಿವಿಯಲ್ಲಿ ನೋಡಿದ್ದೀರಾ? ಹಾಡ್ತೇನೆ. ನನಗೆ ಅಷ್ಟೊಂದು ಸ್ವರ ಸರಿ ಇಲ್ಲ ನಂದು, ಆಯ್ತಾ? ಹಾಡ್ತೇನೆ. ಬಾಯಾರಿ ಕುಡಿದೆ ವೈನು ಮೋರಿಲೆ ಬಿದ್ದೆ ನಾನು ಒಳಗೆ ಇಳಿದ ರಮ್ಮು ನೀನು ನೀನೇ ದಮ್ಮು ಬಂದು ಗುಮ್ಮು ಆ ಬಾರಿನಲಿ ಕೊನೆ ಟೇಬಲಲಿ ನೀರು ಸೋಡಾ ಮಿಕ್ಸು ಮಾಡಿರುವೆ ಕಿಕ್ಕು ಕೊಡಲು ತಡ ಇನ್ನೇಕೆ ಬರಲ್ಲೇನಾ ಕಾದೆ ಕುಡ್ದೆ ಹೋದೆ ಕುಡ್ದೆ ಹೋದೆ. Yes, thank you so much ಇವತ್ತಿನ ಜನತಾ ದಿಬ್ಬನ ಕಾರ್ಯಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ. ನನಗೆ ಅದರಲ್ಲೊಂದು ಮಜಾ ಹೇಳ್ತೇನೆ ಕೇಳಿ. ನನಗೆ ಮೊನ್ನೆಯಿಂದ ಕಾಲ್ ಮಾಡ್ತಿದ್ದಾರೆ, ಸರ್ ಈ ಥರ ಕಾರ್ಯಕ್ರಮ ಉಂಟು, ಬರಬೇಕು ಬರಬೇಕು ಅಂತ. ಆದರೆ ಅವ್ರ ಲೆಕ್ಚರ್ ಅಂತ ನನಗೆ ನಿನ್ನೆ ಸಂಜೆ ಗೊತ್ತಾಗಿದ್ದು. ಪ್ರತಿ ದಿವಸ ಸರ್ ಅದೊಂದು ಕಾರ್ಯಕ್ರಮ ಉಂಟು ಬರಬೇಕು ಅಂತ. ನಾನು ಅದಕ್ಕಿಂತ ಮುಂಚೆ ಬ್ರೋ ಅಂತ ಮಾತಾಡ್ಸಿದ್ದು ನೆನಪು ನನಗೆ, ಗೊತ್ತಾಗಿರಲಿಲ್ಲ. ನಿನ್ನೆ ಕಾಲ್ ಮಾಡಿದಾಗ ನಾನು ಫೈನಲಿ ಲಾಸ್ಟ್ ಕೇಳಿದೆ, ಲೊಕೇಶನ್ ಅನ್ನು ಕಳಿಸಿ, ನೀವು ಸ್ಟೂಡೆಂಟಾ ಅಂತ. ಸರ್ ಇಲ್ಲ ಸರ್, ನಾನು ಲೆಕ್ಚರ್ ಅಂದ್ರೆ ಅವರೇ ಪಾಪ ನಮ್ಮ ಸರ್ ಅಭಿಜಿತ್ ಸರ್ ಪಾಪ ಮೊನ್ನೆಯಿಂದ ಕಾಲ್ ಮಾಡಿ ಪಾಪ ಪ್ರತಿ ದಿವಸ ನನಗೆ ಕಾಲ್ ಮಾಡ್ತಿದ್ದೀರಿ, ಸರ್ ಬರ್ತೀರಲ್ಲ, ಕಾರ್ಯಕ್ರಮ ಒಂದು ಚಂದ ಆಗಬೇಕು, ನೀವು ಬರಲೇಬೇಕು, ನಾನು ಮಾತಾಡಿದ್ದೀನಿ ಸರ್ ಕಾಲೇಜಲ್ಲಿ, ನೀವು ಬರಬೇಕಂತ. ಪಾಪ ಮೊನ್ನೆಯಿಂದ ಪಾಪ ಅಭಿಜಿತ್ ಸರ್ ನನಗೆ ಕಾಂಟ್ಯಾಕ್ಟ್ ಆಗಿ ಇಲ್ಲಿ ಇಳಿಯುವ ತನಕ ಲೊಕೇಶನ್ ಕಳಿಸಿ, ಇಲ್ಲಿ ಹತ್ರ ಇದ್ದೇನೆ 100 ಮೀಟರ್ ಅಂದರು ಸರ್. 100 ಮೀಟರ್ ಇದ್ದಾಗಲೂ ಒಂದು 4 ಫೋನ್ ಮಾಡಿದ್ದಾರೆ ಅವರು. ಅಂದರೆ ಪಾಪ ಅವರಿಗೆ ಜವಾಬ್ದಾರಿ ಇತ್ತು, ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯ್ತು ಸರ್. ಇವತ್ತಿನ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಲಿಕ್ಕೆ ಮೇಯ್ನ್ ಕಾರಣ Abhijit sir. Thank you so much sir, ನೀವು ಇವತ್ತು ಕರೆದಿರೋದಕ್ಕೆ. ಹಾಗೆ ಇನ್ನೊಬ್ಬರು ಇದ್ದಾರೆ ನಮ್ಮದು, ಸಿಂಚನ ಇದ್ದಾರೆ. ನಮ್ಗೆ ಮೊದಲಿಂದಲೂ ಡ್ರಾಮಾ ಜೂನಿಯರ್ಸಿಂದ ನಮ್ಮ ಜೀ ಕನ್ನಡದ ಪ್ರತಿಭೆನೇ ಇವರು ಸಿಂಚನ. ಗೊತ್ತಾ ಸಿಂಚನ ಇವರು? ಗೊತ್ತಿಲ್ಲ ಇಲ್ಲ? ಮತ್ತೆ ಒಂದ್ಸಲ ಎಲ್ಲರೂ ಹೋಗಿ ಅವರನ್ನು ನೋಡಿ ಆಯ್ತಾ? ಆಯ್ತು, ಸಿಂಚನ ಅವರಿದ್ದಾರೆ, ಖುಷಿ ಆಯ್ತು. ಅವರು ಕೂಡ ಇದೇ ಕಾಲೇಜಲ್ಲಿ ಓದ್ತಿದ್ದಾರೆ ಅಂತ ಹೇಳಿ ಖುಷಿ ಆಯ್ತು, ಬರ್ತಿದ್ದೀರಲ್ವ ಅಂತ ಹೇಳಿದ್ರು ನಮ್ಮ ಕಾಲೇಜಿಗೆ. ತುಂಬ ಖುಷಿ ಆಯ್ತು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನ್ನ ಆಹ್ವಾನಿಸಿದ್ದಕ್ಕೆ. ಏನಿಲ್ಲ, ಇವತ್ತು ಯಾರೆಲ್ಲ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತೀರಿ ಇವತ್ತು? ಟ್ಯಾಲೆಂಟು ಎಸ್, ಡ್ಯಾನ್ಸ್ ಮಾಡೋರು, ಹಾಡಾಡೋರು ಎಲ್ರಿಗೂ ನಿಮ್ಮ ಚಪ್ಪಳೆಯ ಪ್ರೋತ್ಸಾಹ ಹೀಗೆ ಕೊಡಿ. ಯಾಕಂತ ಹೇಳಿದ್ರೆ ನಿಮ್ಮಲ್ಲೇ ಭಾಷಣ ಮಾಡಿ ರಾಷ್ಟ್ರ ಮಟ್ಟಕ್ಕೆಲ್ಲ ಹೋಗಿದಾರಂತೆ. ಈ ಥರ ವೇದಿಕೆ ಸಿಕ್ಕಾಗ ನಿಮ್ಮ ಇಲ್ಲಿಂದ ಪ್ರೋತ್ಸಾಹ ಕೊಟ್ಟರೆ ಅವರು ಕೂಡ ನಿಮ್ಮ ಕಾಲೇಜ್ ಹೆಸರನ್ನು ನಮ್ಮ ದೊಡ್ಡ ದೊಡ್ಡ ವೇದಿಕೆಗಳಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ, ಇವತ್ತು ನೀವು ಒಂದು ಸುಂದರ ಕಾರ್ಯಕ್ರಮ ಕರೆದಿರೋದಕ್ಕೆ thank you so much ಅಂತ ಹೇಳ್ತಾ, ಇಷ್ಟೊತ್ತು ಜೋಶ್ ಕೊಟ್ಟ ಎಲ್ರಿಗೂ ಜ್ಯೂಸ್ ಕೊಡಿ ಸರ್ ಅಂತ ಹೇಳ್ತಾ, ನಿಮ್ಮ ಜೋಶ್ ಹೀಗೆ ಇರಲಿ. ಆದರೆ ಒಂದು ನಂದು ಮಾತಾಡಿ ಆಯ್ತಂತ ಸುಮ್ಮನೆ ಇರಬೇಡಿ. ಇವತ್ತು ಕಾರ್ಯಕ್ರಮ ಏನು ಗೊತ್ತಾ, ಯಾರು ವೇದಿಕೆ ಮೇಲೆ ಬರ್ತಾರೋ ಪ್ರತಿಯೊಬ್ಬರಿಗೂ ಚಪ್ಪಳೆಯ ಜೋಶನ್ನು ಕೊಡಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೆ ಒಳ್ಳೆ ವೇದಿಕೆ ಸಿಗಲಿ, ಇವತ್ತಿನ ಕಾರ್ಯಕ್ರಮ ಯಶಸ್ವಿ ಆಗಲಿ. ಜನತಾ ದಿಬ್ಬಣ ಇನ್ನೂ ತುಂಬ ವರ್ಷ ಒಳ್ಳೆ ಕಾರ್ಯಕ್ರಮ ನಡೀಲಿ. ದಿಬ್ಬಣಕ್ಕೆ ಪ್ರತಿ ಸಲ ನಾವು ಕೂಡ ಕರಿತೀರಿ, ಬರ್ತಾ ಇರ್ತೇವೆ ಅಂತ ಹೇಳ್ತಾ ಎಲ್ರಿಗೂ thank you, thank you, thank you, thank you so much.
ತುಂಬ ಹೊತ್ತು ಎಂಜಾಯ್ ಮಾಡಿದ್ರಿ, ತುಂಬ ಖುಷಿ ಪಟ್ರಿ.